ದಯವಿಟ್ಟು ಡಿಬಾಸ್ ಅಭಿಮಾನಿಗಳು ಯಾರಿದ್ದೀರಾ ನಿಜವಾಗ್ಲೂ ಈ ವಿಡಿಯೋ ನೋಡಲೇಬೇಕು. ಪ್ಲೀಸ್ ಒಂದ್ ಐದು ನಿಮಿಷ ಬಿಡು ಮಾಡ್ಕೊಂಡು ಪ್ಲೀಸ್ ದಯವಿಟ್ಟು ಈ ವಿಡಿಯೋ ನೋಡಿ.
ಆಯ್ತು, ಹೊಡೆದಿದ್ದು ಹೊಡೆದಿದ್ದೇನಕ್ಕೆ ಸರ್? ನೀವು ಕೈ ಮಾಡೋ ಅಧಿಕಾರ ಯಾರು ಸರ್ ಕೊಟ್ಟಿದ್ದು? ಸರ್, ನಿಮ್ಗೆ ಕೈ ಮಾಡೋ ಅಧಿಕಾರ ಯಾರು ಸರ್ ಕೊಟ್ಟಿದ್ದು? ಸರ್, ಮೂರ್ ಸಲ ಹೊಡೆದಿದ್ದಾರೆ ಸರ್. ಇಲ್ಲ ಇಲ್ಲ ಸರ್, ಮೂರ್ ಸಲ ಹೊಡೆದಿದ್ದಾರೆ. ನಾನೇನಿಲ್ಲ, ಒಂದೇ ಒಂದು ಹಾರ ಹಾಕ್ಬೇಕು ಅಂತ ಬಂದಿದ್ದು ಕೊಡಪಲ್ಲಿ. ಒಂದೇ ಒಂದು ಹಾರ ಹಾಕ್ಬೇಕಂತ ಬಂದಿದ್ದಕ್ಕೆ ಈ ಸಾಹೇಬ್ರು ಮೂರ್ ಸಲ ಹೊಡೆದಿದ್ದಾರೆ. ಇಲ್ಲಿ ನೋಡಿ, ಮಾರ್ಕಿದ. ಇಲ್ಲ ಅಣ್ಣ, ಇದಂತೂ ಬಿಡೋದೇ ಇಲ್ಲ ಅಣ್ಣ. ಏನಾವೇನು ಗೂಂಡಗಳ ಅಥವಾ ಕೆಟ್ಟಂಗ್ ಮಾತಾಡ್ತಾ ಏನಾದ್ರು ಮಾಡಿದ್ವಾ? ತಪ್ಪಾಗಿ ಮಾಡಿದ್ವಾ? ಏನಾದ್ರು ಮಾಡಿದ್ವಾ? ನೀವು ಹೇಳಿ. ಒರೇ ಅಧಿಕಾರ ಯಾರು ಕೊಟ್ಟಿದ್ದು? ನಿಮ್ಗೆ ಯಾರು ಸರ್ ಕೊಟ್ಟಿದ್ದು? ಸರ್, ನಾನೇನ್ ಕೇಳ್ದೆ ಗೊತ್ತಾ ಸರ್? ಒಂದು ಹಾರ ಹಾಕ್ಬಿಟ್ಟು ಬರ್ತೀನಿ ಸರ್. ಅವರಂತೂ ಇಲ್ಲ, ಬೋರ್ಡ್ ಒಂದು ಹಾರ ಹಾಕ್ತೀನಿ ಅಂತ.
ಯಾರು ಸ್ವಾಮಿ ನಿಮ್ಗೆ ಹೊಡೆಯೋ ಅಧಿಕಾರ ಕೊಟ್ಟಿದ್ದು? ಒಂದಲ್ಲ ಎರಡಲ್ಲ ಮೂರ್ ಮೂರ್ ಸಲ ಕಪಾಲ ಮೋಕ್ಷ ಮಾಡಿದೀರಾ ಆ ಅಪ್ಪಗೆ. ಡಿಬಾಸ್ ಸರ್ ಅಭಿಮಾನಿ, ಹಾ ಎಂತ ಕಪಾಲ ಮೋಕ್ಷ ಮಾಡ್ತೀರಾ? ಯಾಕೆ ಅವ್ರೇನಾರ ಡಿಬಾಸ್ ನೋಡ್ಲೇಬೇಕು, ನಮ್ಮನ್ನ ಜೈಲು ಕರ್ಕೊಂಡು ಹೋಗಿ ಅಂತ ಕೇಳಿದ್ರ? ಇಲ್ಲ ಏನಾದ್ರೂ ನಮ್ಗೆ ಬೇಕೇ ಬೇಕು ಅಂತ ಧರಣಿ ಕೂತಿದ್ರ ಅವ್ರು? ಇವತ್ತು ಇವತ್ತು ಬಾಸ್ ಬರ್ಡೇ ಇರೋ ಕಾರಣದಿಂದ ಒಂದು ಹೂವಿನಾರ ತಂದ್ರು, ಹಾಕಕ್ ಬಂದ್ರು. ಬಾಸ್ ಇಲ್ಲ, ಬೋರ್ಡ್ ಹಾಕಿನಿ ಅಂದ್ರು. ಒಂದು ಹೂವಿನಾರ ಹಾಕಕ್ಕೆ ಎಷ್ಟು ಗಂಟೆ ಟೈಮ್ ಟೈಮ್ ತಗೋತಾರೆ ಅವರು? ಎಷ್ಟ್ ಗಂಟೆ ಟೈಮ್ ಟೈಮ್ ತಗೋತಾರೆ? ಒಂದ್ ಐದರಿಂದ ಹತ್ತು ನಿಮಿಷದೊಳಗಡೆ ಒಂದು ಹೂವಿನಾರ ಹಾಕಿ ಹ್ಯಾಪಿ ಬರ್ಡೇ ಡಿ ಬಾಸ್ ಹೇಳ್ಬಿಟ್ಟು ಸೈಡ್ ಬರ್ತಿದ್ರು. ಅವ್ರೇನಾದ್ರು ದಂಡೆ ಕೂತೀರಾ? ಕಪಾಲ ಮೋಕ್ಷ ಯಾಕೆ ಮಾಡಿದೀರಾ? ನಿಮಗೆ ಕಪಾಲ ಮೋಕ್ಷ ಮಾಡುವಂತ ರೈಟ್ಸ್ ಕೊಟ್ಟು ಬೋಳಿ ಮಗ ಯಾವನು? ಯಾವನು? ನೀವೇನ್ ಪೊಲೀಸ್ ಹುದ್ದೆಲಿ ಇದ್ದೀರಾ ಅಥವಾ ಗೂಂಡಗಳ? ಇದೇ ಮಾತು ಕೇಳ್ಬೇಕು ನಿಮ್ಮನ್ನ, ಗೂಂಡಗಳ ಅಂತಾನೆ ಕೇಳ್ಬೇಕು. ಏನ್ ಅನ್ಕೊಂಡಿದೀರಾ ನೀವು ಬಾಸ್ ಬಗ್ಗೆ? ಏನ್ ಅನ್ಕೊಂಡಿದೀರಾ? ಅವ್ರು ಇವತ್ತು ಒಳಗಡೆ ಕೂತಿರೋದ್ರಿಂದ ನೂರೈವತ್ತು ಇನ್ನೂರು ಫ್ಯಾಮಿಲಿ ಅನಾಥವಾಗಿದೆ. ಇವತ್ತೊಂದು ದಿವಸದಲ್ಲಿ ಅವರು ಅನಾಥವಾಗಿದೆ, ಆಯ್ತಾ? ಅವ್ರೊಬ್ರು ಇದ್ದಿದ್ರೆ, ಆ ವ್ಯಕ್ತಿ ಒಬ್ಬ ಡಿ ಬಾಸ್ ಅನ್ನೋ ವ್ಯಕ್ತಿ ಇದ್ದಿದ್ರೆ ಇವಕ್ಕೆ ಕೋಟ್ಯಾಂತರ ಜನಕ್ಕೆ ಅನ್ನ ಒಂದ್ ಸಾಕುವಂತ ಯೋಗ್ಯತೆ ಅವ್ರಿಗಿದೆ, ಗತ್ತ ಅವ್ರಿಗಿದೆ. ಅವ್ರ ಕಾಲ್ ದೊಡ್ಡ ಸಮಯ ಇಲ್ಲ ರೀ ನೀವು. ಆ ಮಾಡ್ದಿರೋ ತಪ್ಪಿಗೆ ಯಾವ್ದೋ ಕೈವಾಡಕ್ಕೋಸ್ಕರ ಹೋಗಿ ಒಳ ಕೂತಿರೋಂತ ವ್ಯಕ್ತಿ ಅವರು. ನಾನು ಕೂಡ ಡಿ ಬಾಸ್ ಅಭಿಮಾನಿನೇ. ಚೂಡು ಇಲ್ಲಿ ನೋಡು, ಕಣ್ ಕರೆಕ್ಟ್ ಆಗಿ ಬಿಟ್ಕೊಂಡು ನೋಡು. ಒಂದ್ ಎಣ್ಣೆಂಗ್ ಸಾಗಿಟ್ಕೊಂಡು ನಾನು ಕೂಡ ಡಿ ಬಾಸ್ ಅಭಿಮಾನಿನೇ, ಸರಿನಾ? ಒಂದ್ ವ್ಯಕ್ತಿ ಒಂದು ಹೂನಾರ ಹಾಕ್ಬಿಟ್ಟು ಹೋಗುವಷ್ಟು ನಿಮ್ಗೆ ಟೈಮ್ ಕೊಡಕ್ಕಂತ ಕಾಮನ್ ಸೆನ್ಸ್ ಇಲ್ಲದ್ಮೇಲೆ ನಿಮ್ಗೆ ಯಾಕೆ ಬೇಕು? ಯಾಕ್ರಿ ಬೇಕು ನೀವಲ್ಲಿ? ನಾವು ಆಗಲ್ಲ ಅಂತ ನಿಮ್ ಮೇಲಧಿಕಾರಿಗಳಿಗೆ ಹೇಳ್ಬೇಕಿತ್ತು. ಯಾವ ತರ ಡಿ ಬಾಸ್ ಅಭಿಮಾನಿಗಳು ಏನಾದ್ರು ತೊಂದರೆ ಮಾಡಿದಾರ ಎಲ್ಲಾದ್ರೂ? ಈ ತರ ಕಪಾಳ ಮೋಸ ಮಾಡ್ತಿರಲ್ಲ, ಅವನೇನಾದ್ರೂ ತಿರಿ ಹಾಕೊಂಡು ನಿಮ್ಗೊಂದ್ ಡೇಟ್ ಹೊಡೆದಿದ್ರೆ ಎಷ್ಟೋ ಜನ ಅಲ್ಲಿ ನೀವು ಪೊಲೀಸ್ಗಳಿದ್ರಿ, ಆ ವ್ಯಕ್ತಿನ ಬಿಡ್ತಿದ್ರ? ಒಂದಲ್ಲ ಅಂತ ಎರಡೆರಡ್ ಸಲ ಮೂರ್ ಮೂರ್ ಸಲ ಹೊಡೆದಿದ್ದೀರಲ್ಲ ಆ ವ್ಯಕ್ತಿಗೆ, ಮಾನವೀಯತೆ ಬೇಡವಾ? ನಾಚಿಕೆ ಆಗ್ಬಾರ್ದ? ದಯವಿಟ್ಟು ಕಮಿಷನರ್ ಹತ್ರ ನಾನು ಕೇಳ್ಕೊಳ್ಳೋದೊಂದೇನೆ, ಈ ವ್ಯಕ್ತಿ ಕಾರಣವಿಲ್ದೇನೆ ಹೊಡೆದಿರುವಂತ ವ್ಯಕ್ತಿ ಮೂರ್ ಮೂರ್ ಸಲ, ದಯವಿಟ್ಟು ಈ ಅಪ್ಪ ಪೊಲೀಸ್ ಇಲಾಖೆನಲ್ಲಿ ಮತ್ತೆ ಕೆಲ್ಸಕ್ಕೆ ದಯವಿಟ್ಟು ತಗೋಬೇಡಿ, ಅಮಾನತ್ಗೊಳಿಸಿ. ಯಾಕಪ್ಪ ಅಂತ ಹೇಳಿದ್ರೆ ಯಾವತ್ತು ಡಿಬಾಸ್ ಅಭಿಮಾನಿಗಳು ಯಾರಿಗೂ ತೊಂದರೆ ಕೊಡಲ್ಲ, ಕೊಡೋದು ಇಲ್ಲ ಯಾವತ್ಕೂನು. ಅವರು ಹಾಕಿದಂತ ದಾರಿ ನಡೀರು, ಆಯ್ತಾ? ಬಾಸ್ ಇಲ್ಲ ಅಂತ ಹೇಳಿ ಇಷ್ಟೊಂದು ಆರ್ಭಟಗಳ, ನಿಮ್ ಯೋಗ್ಯತೆಗಳು ಬೆಂಕಿ ಸಿಗಾಕ. ನಾವು ಅಪ್ಪಟ ಡಿ ಬಾಸ್ ಅಭಿಮಾನಿ, ನಾನು ಅಪ್ಪಟ D boss. I love D boss. Happy birthday boss. ಯಾರ್ ದೃಷ್ಟಿ ಬಿದ್ದಾಗಿದೆ ಗೊತ್ತಿಲ್ಲ ಬಾಸ್ ನಿಮ್ಗೆ, ಆದಷ್ಟು ಬೇಗ ದರಿದ್ರದ ಕಣ್ಗಳೆಲ್ಲ ಒಟ್ಟಾಗ್ಬಿಡ್ಲಿ.
ನಾನೇನು ಹೇಳಿದೆ ಅವತ್ತು ಸ್ಟೇಜ್ ಮೇಲೆ, ಇಪ್ಪತ್ತೈದಕ್ಕೆ ನನ್ನ ಬಿಡುಗಡೆ ಆಗುತ್ತೆ ಅಂದ್ರೆ ಅವತ್ತೇ ಪ್ರಾರಂಭ ಆಗುತ್ತೆ ನೋಡಿ ಅಂತಾನು ಹೇಳಿದ್ದೆ ನಾನು.
ಯಾವ ನೀ ಮಾತು ಹೇಳ್ತಾನೆ ಗೊತ್ತಾ, ಕಿಸಿಯಕ್ ಆಗದೆ ಇದ್ದವ್ ನೀ ಮಾತುಗಳನ್ನ ಹೇಳುದು.
ರಾಕಿ ಬಾಯ್ ಬರಗಂಟ ಮಾತ್ರ ಬೇರೆಯವ್ರವ, ಬಂದ್ಮೇಲೆ ರಾಕಿ ಬಾಯ್ ದೇವ.
ಏ ಮರಿ, ಅವ ಈಟಿರೋರ್ಗು ಮಾತ್ರ ಇರುತ್ತೆ ಸರ್. ನಿಂತ ಮೇಲೂ ಹೆಸರು ಇರ್ಬೇಕು ಅಂತಂದ್ರೆ ದಮ್ ಬೇಕಲೈ.
ಹೆಂಗ್ ಸುಡ್ಬೇಕು ಅಂತ ಗೊತ್ತು ರಾಕಿ ಬಾಯ್ಗೆ.
ಹಾ, ಏನ್ ಹಚ್ತೀಯ? ಬೆಂಕಿನ ಸುಸ್ಸು ಸುಸ್ಸು ಮಾಡಾರ್ಸ್ಬಿಡ್ತೀನಿ.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಅಪ್ಪ ನನ್ ಗಂಡ್ಸಲಪ್ಪ.
ನಂಗೆ ಅರ್ಜೆಂಟ್ ಕೆಲಸ ಅದೇ, ಹತ್ತು ಇಪ್ಪತ್ತಕ್ಕೆಲ್ಲ ಹೋಗ್ಬೇಕು ನಾನು.
ಏನಕ್ಕ ನೋಡಕ್ಕೆ ಇಷ್ಟೊಂದು ಚೆನ್ನಾಗಿದೆಯಲ್ಲ, ಹತ್ತು ಇಪ್ಪತ್ತಕ್ಕೆಲ್ಲ ಯಾಕೋದ್ಯೆ? ಐನೂರು ಸಾವಿರಕ್ಕೋಗು, ಒಳ್ಳೆ ದುಡ್ಡೈತದೆ.
ಇಡೀ ಕರ್ನಾಟಕದಲ್ಲಿ ಗಂಡಸರಿಗೂ ಒಂದು ಆಸೆ ಇದೆ, ವಾಟಾಳ್ ನಾಗರಾಜ್ ಅವರನ್ನ ಕನ್ನಡಕ ಇಲ್ಲದೆ ಟೋಪಿ ಇಲ್ಲದೆ ನೋಡ್ಬೇಕು, ಹೇಗ್ ಕಾಣ್ತಾರೆ ಅಂತ.
ಅಯ್ಯೋ ಕತಿಯೇ, ಒಬ್ಬೊಬ್ಬರಿಗೆ ಒಂದೊಂದು ಆಸೆ ಇರುತ್ತೆ. ಅವ್ರಿಗೆ ತೋರಿಸ್ಬೇಕಾದ್ರೆ ನಾನು ಭಾರಿ ಪ್ರಚಾರ ಮಾಡಿ ವಿಧಾನಸೌಧ ಮುಂದೆ ಈ ಕಡೆ ಜೋರಾಗಿದೆ, ತಾವೆಲ್ಲ ಬಂದ್ಬಿಡಿ, ಎಲ್ಲ ಸೇರಿ ನಿಮಗೆ ಟೋಪಿ ತೆಗಿತೀವಿ ಅಂತ ಹೇಳ್ಬೇಕು. ಅಷ್ಟೊತ್ತಿಗಾಗಲೇ ಹುಬ್ಬಳ್ಳಿಯವನೊಬ್ಬ ನಿಮ್ ಕನ್ನಡಕ ತೆಗೀರಿ ಅಂತ ಹೇಳ್ತಾನೆ. ಆವಾಗ ಕನ್ನಡಕ ತೆಗಿಯಕ್ಕೆ ಒಂದ್ ದಿವ್ಸ ಇಟ್ಕೋಬೇಕು. ಆಮೇಲೆ ತೀರಾ ತಿರಿಯಕ್ಕೆ ಹೋಗಿ ನಿಮ್ಮನ್ನ ಹಂಗೆ ಬರಬೈಲಿ ನೋಡ್ಬೇಕು ಹೆಂಗೆ ಅಂತಂದ್ರೆ ನನ್ನ ಗತಿ ಅಂತ. ವಾಟಾಳ್ ನಾಗರಾಜ್ ಅಂದ್ರೆ ಬಹಳ ಪ್ರೀತಿ. ನಾವು ಈ ಶ್ರವಣ ಬೆಳಗೊಳದಲ್ಲಿ ಭಗವಂತನ ನೋಡಿದ್ದೇವೆ, ನಿಮ್ಮನ್ನ ನಾವು ನೋಡ್ಬೇಕು ಅಂತ ನಾವು ತೀರ್ಮಾನ ಮಾಡಿದೀವಿ ಅಂತ ಅಂದ್ರೆ ನಮ್ಮ ಪರಿಸ್ಥಿತಿ.
ಮೂವಿಗೆ ಕಾಸು ವೇಸ್ಟು, ಟೈಮು ವೇಸ್ಟು, ಖಾಲಿ ಹಿಡ್ಕತೀನಿ ಅಣ್ಣ. ದೇವ್ರಣ್ಣ ಫಿಲ್ಮ್ ಹತ್ರ ಒಂದ್ ಚೂರು ಚೆನ್ನಾಗಿಲ್ಲ ಅಣ್ಣ, ತಲೆ ಫುಲ್ ಕೆಡೈತದೆ. ಒಂದ್ ಕ್ವಾರ್ಟರ್ ಎಣ್ಣೆಗೆ ಕಾಸು ವೇಸ್ಟ್ ಆಯ್ತು ಈಗ ನನಗೆ. ಒಂದ್ ಕ್ವಾರ್ಟರ್ ಎಣ್ಣೆ ಕುಡಿಬೇಕೀಗ ನೂರೈವತ್ತು ರೂಪಾಯಿ ಇದ್ದದೆ, ನೂರೈವತ್ತು ರೂಪಾಯಿ ದೇವ್ರಾಣೆಗೂ ಚೆನ್ನಾಗಿ.
ಅವತ್ತು ಹದಿನೆಂಟು ಸಲ ನನ್ನ ಬಗ್ಗೆನೇ ಸುದೀಪ್ ಸರ್ ಟಾಪಿಕ್ ಎತ್ತುತ್ತಾರೆ. ಅಂದ್ರೆ ಫಸ್ಟ್ ಬಂದು ಅವರು ಡ್ರಗ್ಸ್ ಬಗ್ಗೆ ಎತ್ತುತ್ತಾರೆ. ಸತೀಶ್ ಸರ್ ಇವತ್ತು ಬರ್ತಾ ಇದ್ದಾರೆ ಅಂತ ಹೇಳಿದ್ಕೆ ನಾನು ಡಿಸೈನರ್ ಹತ್ರ ಹೊಲಿಸ್ಕೊಂಡು ಬಂದೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಅದೊಂದು ಟಾಪಿಕ್ ಸ್ಟಾರ್ಟ್ ಆಗುತ್ತೆ. ನಂದು ಬಂದು ಅವತ್ತು ಹೈ ಎಂಡ್ ಡ್ರೆಸ್ ಹಾಕಿರ್ತೀನಿ. ಬೇಕಾದ್ರೆ ನೀವೇ ಅಲ್ಲಿ ಕೂತಿರೋದ್ರಲ್ಲಿ ಎಲ್ಲಾರನ್ನೂ ಅಬ್ಸರ್ವ್ ಮಾಡಿ, ಅದು ನಿಮಗೆ ನಿಮಗೆ ಬಿಟ್ಟಿದ್ದು. ಅಷ್ಟು ಜನದಲ್ಲಿ ಕಾಸು ಕಾಣ್ತಾ ಇದ್ದಿದ್ದು, ರಿಚ್ ಆಗಿದ್ದಿದ್ದು, ಎದು ಕಾಣಿಸ್ತಾ ಇದ್ದಿದ್ದು ಯಾರು? ನಿಮ್ಮನ್ನು ಕ್ವಶನ್ ಕೇಳ್ತಾ ಇದ್ದೀನಿ.
ಅಂದ್ರೆ ನಾನು ಗ್ರ್ಯಾಂಡ್ ಫಿನಾಲೆ ನೋಡ್ಲಿಲ್ಲ.
ನೋಡಿಲ್ಲ. ಓಕೆ ಸರ್, ನೋಡಿದ್ರ ನೀವ್ಯಾರು ನೋಡಿದ್ದೀರಾ ಸರ್? ಯಾರು
ಇಲ್ಲಿ ಯಾರು ನೋಡಿಲ್ಲ ಅನ್ಕೊಂತೀನಿ.
ಫಿನಾಲೆ ನೋಡಿಲ್ವ ಯಾರು? ಓಕೆ ಆಯ್ತಾ. ನಾನು ಹಾಕಿದ ಡ್ರೆಸ್ ಅಷ್ಟು ಹೈ ಎಂಡ್ ಇತ್ತು ಅವತ್ತು. ಯಾಕಂದ್ರೆ ನಾನು ಮುಂಚೆನೇ ಹೇಳಿದ್ದೆ ಫಿನಾಲೆಗೆ ಇಷ್ಟು ಲಕ್ಷದ ಹಾಕ್ತೀನಿ, ಐದು ಲಕ್ಷದ ಹಾಕ್ತೀನಿ ಅಂತ. ಆ ಒಂದು ಜಾಕೆಟ್
ಒಂದ್ ತಪ್ಪು ಮಾಡಿಲ್ಲ.
ಸರ್, ಮೂರೇಟು ನಾನ್ ಹೊಡೆದಿದ್ದೀನಿ ಅವ್ರಿಗೆ, ನಾನ್ ಮೂರೇಟು ಅವ್ರಿಗೆ ಹೊಡೆದಿದ್ರೆ ಏನಾಗ್ತಿತ್ತು? ತ್ರೀ ಫಿಫ್ಟಿ ತ್ರೀ ಕೇಸ್ ಆಗ್ತಿರ್ಲಿಲ್ಲ ಇಷ್ಟೊತ್ತಿಗೆ. ಇವ್ರ ಮೇಲೆ ಯಾಕೆ ಕೇಸ್ ಆಗಲ್ಲ ಈಗ? ಯಾಕೆ ಕೇಸ್ ಆಗಲ್ಲ? ಹೊಡೆಯೋ ಅಧಿಕಾರ ಯಾರು ಕೊಟ್ಟಿದ್ರು? ತಪ್ಪ ಮಾತಾಡಿ ಕಾನೂನು ಪ್ರಕಾರ ಕೇಸ್ ಮಾಡಲಿ. ನಾನು ಕೋರ್ಟಲ್ಲಿ ಕಳ್ತೀನಿ, ಜೈಲಿಗೆ ಕಳ್ಸಿ. ನನ್ನ ಮೇಲೆ ಹೊಡೆದಿದ್ದಾರೆ ಸರ್, ನನ್ನ ಮೇಲೆ ಹಲ್ಲೆ ಆಗಿದೆ ಸರ್. Darshan ಅಭಿಮಾನಿ ಅನ್ನೋ ಕಾರಣಕ್ಕೋಸ್ಕರ ಯಪ್ಪ ತುಂಬಾ ಹಲ್ಲೆ ಮಾಡಿದ್ದಾರೆ. ಏನ್ ನ್ಯೂಸೆನ್ಸ್ ಅಂತ ಮಾಡ್ತಾ ಇಲ್ಲ ಸರ್, ನ್ಯೂಸೆನ್ಸ್ ಮಾಡ್ತಾ ಇಲ್ಲ.
ನ್ಯೂಸೆನ್ಸ್ ನೀನ್ ಮಾಡ್ತಾ ಇದೀಯಾ, ಮರ್ಯಾದೆಗೆ ಹೇಳಿದ್ರೆ ಕೇಳ್ಬೇಕು. ಪದೇ ಪದೇ ರಿಪೀಟ್ ಮಾಡಬಾರ್ದು, ಅರ್ಥ ಆಯ್ತಾ?
ಒಡೆಯ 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 ಅಧಿಕಾರ ಕೊಟ್ಟಿದ್ದೆ ನಾನು.
ಹೊಡೆದಿದ್ರೆ ಹೋಗಿ ಕಂಪ್ಲೇಂಟ್ ಕೊಡು. ಜಾಸ್ತಿ ಇಲ್ಲಿ ರೋಡಲ್ಲಿ ನಿಂತ್ಕೊಂಡು ಮಾತಾಡ್ಬೇಡ ಅಷ್ಟೇನೆ.
ಒಡೆಯ ಅಧಿಕಾರ
ಮರ್ಯಾದೆಗೆ ಹೇಳ್ತಾ ಇದ್ದೀವಿ, ಕುಡ್ದಿದ್ಯಾ, ಮೆಡಿಕಲ್ ಮಾಡಿಸ್ಬೇಕಾ?
ದಾದಾ ಯಾರು ಗೊತ್ತಾ?
ಏನು ಗೊತ್ತಿಲ್ಲ.
ದಾದಾ ಯಾರು ಗೊತ್ತಾ?
ಅಂತ ನಮಗೆ ನಮ್ಗೆ ಗೊತ್ತಿಲ್ಲ. ನಾವು.
ಡಿ ಬಾಸ್ ಬರ್ತಾರೆ ಬಿಡು, ಇನ್ನೊಂದ್ ಎರಡು ತಿಂಗಳ ಆಚೆ ಬರ್ತಾರಂತೆ. ಈ ಬಾಯಲ್ಲಿ ಹೇಳಿದೀನಿ, ಬರ್ತಾರೆ ನೆನಪಿಟ್ಕ. ನಿಮಗೆಲ್ಲ ಡಿ ಬಾಸ್, ಆ ಡಿ ಬಾಸ್ ನನಗೆ ಮಗ, ನೆನಪಿಟ್ಕೊಳ್ಳಿ. ಬರ್ತಾರೆ, ಎಲ್ಲ ಬರ್ತಾರೆ. ಒಂದು ಕೆಟ್ಟ ಗಳಿಗೆ, ಒಂದು ಕೆಟ್ಟ ಗಳಿಗೆ ಮನಸ್ಸನ್ನ ಕುಗ್ಸುತ್ತೆ. ಅಷ್ಟು ಆಳು ಕರ್ಕೊಂಡು ಕುಗ್ಗಿಸ್ಬೇಕಾದ್ರೆ ಯಾವತ್ತೋ ಒಂದ್ಸರಿ ಎಬ್ಬರಿಸಲೇಬೇಕಾಗತ್ತೆ ಅಲ್ವಾ? ಅದು ಕಾಯೋಣ ಎಲ್ಲಾರು. ಬಟ್ ಎಲ್ಲಾರು ಒಂದೇ ಪ್ರೀತಿಯಿಂದ, ಒಂದೇ ಮನಸ್ಸಿಂದ ಇಲ್ಲಿ ಪೂಜೆ ಮಾಡ್ರಿ, ಇಲ್ಲಿ ಪೂಜೆ ಮಾಡಿ ಬರ್ತಾರೆ.
ದೊಡ್ಡ ಅಧಿಕಾರಿಗಳ ಹತ್ರ ಹೋಗಿ ನಾನು ಇದನ್ನ ನಾನು ಫೈಟ್ ಮಾಡ್ತೀನಿ, ಇಲ್ಲಿಗೆ ಬಿಡಲ್ಲ ನಾನು ಇದನ್ನ. ಯಾಕೆಂದ್ರೆ ಇದು ನನಗೊಂದು ದೊಡ್ಡ ಅವಮಾನ. ನನ್ನ ಜಾಗಕ್ಕೆ ಬಂದು ನನ್ನನ್ನೇ ಒಂದು ಪರ್ಮಿಷನ್ ಇಲ್ಲದೆ ಅವ್ರು ಹೊಡೆದಿರೋದಲ್ಲದೆ ನಮ್ಮ ಹೆಸರು ಹಾಳು ಮಾಡಿದ್ದಾರೆ. ನಾವೊಂದು ಸೆಲೆಬ್ರಿಟಿ ಈಸಿಯಾಗಿ ನೆಗೆಟಿವ್ ಹಬ್ಬಿಡುತ್ತೆ ರೀ. ಇವಾಗ ನಾವು ಒಳ್ಳೇದು ಅಂತ ಹೇಳಕ್ಕೆ ತುಂಬಾ ಕಷ್ಟ ಆಗುತ್ತೆ. ಈಗ ನಮ್ದು ಅಲ್ಲದೆ ಇರೋ ಜಾಗ ನಮ್ದು ಅನ್ನೋಕ್ಕೆ ನಾವೇನು ಅಷ್ಟು ಈಸಿಯಾಗಿ ಕೂತಿಲ್ಲ. ನಮ್ಮ ಜಾಗ ತಗೊಂಡಿದ್ವಿ, ಇದೇ ಥರ ತುಂಬ ಜಾಗನೂ ನಾವು ಇದೆ ನಮ್ಮ ಹೆಸರಲ್ಲಿ. ಬಟ್ ಎಲ್ಲ ಜಾಗ ಎಲ್ಲಿ ತಗೊಳ್ಳೋದು ಜಾಗನ? ನೀವು ಹೇಳಿದ ಪ್ರಕಾರ ಯಾರ ಮೇಲೆ ನಂಬ್ತೀರಾ? ಸರ್ಕಾರದ ಜಾಗ ಇದು, ಇದೇನು ರೆವಿನ್ಯೂ ಸೈಟ್ ಅಲ್ಲ ನಾವು ತಗೊಂಡಿರೋದು. ಸರ್ಕಾರದ ಜಾಗನೇ ಈ ಥರ ಆಗ್ಬಿಟ್ರೆ ನೀವು ಎಲ್ಲಿ ತಗೋತೀರಾ ಜಾಗನ? ಎಲ್ಲಿ ಹೇಗೆ ನಂಬಿಕೆಯಲ್ಲಿ ಬರುತ್ತೆ? ಹಾಸನಲ್ಲಿ ಜಮೀನು ತಗೊಳ್ಳೇಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ ನಾನು ನನ್ನ ಪ್ರಕಾರ. ಇವತ್ತಿಂದ ಯಾಕೆ ತಗೋಬೇಕು? ಇಷ್ಟೆಲ್ಲ ಪೊಲೀಸ್ ಒಂದು ಸಪೋರ್ಟ್ ಇಲ್ಲ. ರಾಘವೇಂದ್ರ ಅವರು ತುಂಬ ಅವ್ರಿಗೆ ಸಪೋರ್ಟ್ ಮಾಡಿದ್ರು. ರಾಘವೇಂದ್ರ ಖುದ್ದಾಗಿ ನನ್ನ ಜೊತೆ ಜಗಳಕ್ಕೆಲ್ಲ ಬಂದಿದ್ದಾರೆ. ನಾನು ಮೂರು ಅವರ್ ಸ್ಟೇಷನಲ್ಲಿ ಕೂತಿದ್ದೀನಿ, ನೀವು ಬಂದಿದ್ರಿ ಮಾಧ್ಯಮದವರು, ಒಂದೇ ಒಂದು ಆ್ಯಕ್ಷನ್ ತಗೊಂಡಿಲ್ಲ. ನಮ್ಮ ಪರವಾಗಿ ಒಂದು ಅವ್ರ ಮೇಲೆ ಒಂದು ಎಫ್ ಐ ಆರ್ ಮಾಡಲಿಲ್ಲ ರಾಘವೇಂದ್ರ. ಇದನ್ನ ನಾನು ಪೊಲೀಸ್ ಅಧಿಕಾರಿಗಳ ಕೇಳಕ್ಕೆ ಇಷ್ಟಪಡ್ತೀನಿ. ನನ್ನ ತಪ್ಪಿದ್ರೆ ಅವರು ನನಗೆ ಶಿಕ್ಷೆ ಮಾಡಲಿ, ಅವ್ರು ತಪ್ಪಿದ್ರೆ ಖಂಡಿತ ಅವ್ರು ಶಿಕ್ಷೆ ಕೊಡಲೇಬೇಕು. ಅವ್ರು ಯಾವ ಅಧಿಕಾರಿ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ ಅದ್ರ ಬಗ್ಗೆ ಪೊಲೀಸ್ ಅಧಿಕಾರಿಗಳ ಗಮನ ತಗೊಳ್ಳೇಬೇಕು. ಇದು ನನ್ನ ಒಬ್ಬಳ ವಿಷಯ ಅಲ್ಲ, ಇದು ಸಮಾಜದ ವಿಷಯ ಇದು.
ಅವ್ರ ಮೇಲೆ ಒಂದು ಕಂಪ್ಲೇಂಟ್ ತಗೊಳ್ಳಿ.
ಅಷ್ಟೇನೆ. ಆಯ್ತು, ಕಂಪ್ಲೇಂಟ್ ಕೊಡು, ಹೋಗಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡು. ಇಲ್ಲಿ ನ್ಯೂಸೆನ್ಸ್ ಮಾಡಬೇಡ ಇಲ್ಲಿ ಅಷ್ಟೇನೆ. ಹೋಗಿ ಸ್ಟೇಷನ್ ಅಲ್ಲಿ ಹೊಡೆದಿದಾರಲ್ವಾ, ಕಂಪ್ಲೇಂಟ್ ಮಾಡು ನೀನು ಹೋಗಿ.
ಅಲ್ಲ ಸರ್, ಪಬ್ಲಿಕ್ ಅಲ್ಲಿ ಪಬ್ಲಿಕ್ ಅಲ್ಲಿ ಹೊಡೆಯೋ ಅಧಿಕಾರ,
ಅವರು ಮಾಡ್ಲಿ ನೀನು ಮಾಡ್ಲಿ, ಸುಮ್ಮನೆ ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ಮಾತಾಡ್ಬೇಡ ಅಷ್ಟೇನೆ. ಹೋಗಿ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡು ಹೋಗು.
ಪಬ್ಲಿಕ್ ಅಲ್ಲಿ ಹೊಡೆಯೋ ಅಧಿಕಾರ
ಆಯ್ತಪ್ಪ, ಹೋಗ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡು, ಹೋಗ್ ಸುಮ್ಮನೆ ಹೋಗಿ ಕಂಪ್ಲೇಂಟ್ ಕೊಡು. ನೀವು ರೋಡಲ್ಲಿ ನಿಂತ್ಕೊಂಡು ನ್ಯೂಸೆನ್ಸ್ ಮಾಡಬೇಡ.
ಸುಮ್ಮನೆ ಅಲ್ಲ ಸರ್, ಲೈವ್ ಆಗಿ ನೋಡಿದ್ರೆ ಸರ್ ಹೊಡೆದ್ರ ಇಲ್ವಾ? ಎಷ್ಟು ಸಲ ಹೊಡೆದ್ರು?
ಆಯ್ತು, ಕಂಪ್ಲೇಂಟ್ ಕೊಡ್ರಿ, ಹೋಗ್ರಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ರಿ, ಹೋಗ್ರಿ ಸ್ಟೇಷನ್ಗೆ ಹೋಗ್ರಿ.
ಹಾ
ಸುಮ್ಮನೆ ರೋಡಲ್ಲಿ ನಿಂತ್ಕೊಂಡು ನಾನ್ ಇದನ್ನ ನ್ಯೂಸೆನ್ಸ್ ಮಾಡಬೇಡಿ, ಹೋಗಿ ಕಂಪ್ಲೇಂಟ್ ಕೊಡೋಗಿ, ಹೋಗಿ ಹೊಡೆದಿದ್ರೆ ಕಂಪ್ಲೇಂಟ್ ಕೊಡೋಗಿ, ಆಯ್ತು.
ಸರ್, ಹೊಡೆದಿರೋದಕ್ಕೆ ನೇರವಾಗಿ ಸಾಕ್ಷಿ ಇಲ್ಲೇ ಇದಾರೆ ಸರ್, ಇಲ್ಲೇ ಇದಾರೆ.
ಪೊಲೀಸ್ ಸ್ಟೇಷನ್ ಹೋಗ್ರಿ, ಆಯ್ತು ಹೋಗ್ರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ರಿ, ಹೋಗಿ ಕಂಪ್ಲೇಂಟ್ ಕೊಡು.
ಆಯ್ತಾ? ಅವ್ರು ಹೊಡೆದವ್ರೆಲ್ಲ ಅಂತ ಕೇಳಿ ಅವ್ರನ್ನ.
ಈಗ ನಿನ್ಗೆ ಈಗ ಎವಿಡೆನ್ಸ್ ಇದೆಯಲ್ಲ ಹೊಡೆದಿದ್ದಾರೆ ಅಂತ, ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು.
ಗೊತ್ತೇ ಇಲ್ಲ ಅಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ಅಲ್ಲ, ಪೊಲೀಸವ್ರು ಹೊಡೆದ್ರೆ ತಪ್ಪಾಗುತ್ತೆ
ರೋಡಲ್ಲಿ ನಿಂತ್ಕೊಂಡು ನ್ಯೂಸೆನ್ಸ್ ಮಾಡಬೇಡ, ರೋಡಲ್ಲಿ ನಿಂತ್ಕೊಂಡು ನ್ಯೂಸೆನ್ಸ್ ಮಾಡಬೇಡ ಅಂತ ಹೇಳ್ತಾ ಇದ್ದೀನಿ. ಹೋಗಿ ಮಾಡಿದ್ರೆ ಕಂಪ್ಲೇಂಟ್ ಕೊಡು, ಹೋಗು ಕಂಪ್ಲೇಂಟ್ ಕೊಡು, ಹೋಗು ಕರ್ಕೊಂಡು ಹೋಗ್ರಿ. ಏ ತಮ್ಮ ಹೊಡೆದಿದಾರಲ್ವಾ, ಕಂಪ್ಲೇಂಟ್ ಕೊಡು, ಹೋಗು ಕರ್ಕೊಂಡು ಹೋಗಿ ನಡಿ
ಅಲ್ಲ. ಇದೇನಿದು ಸರ್? ನಿನ್ನೇನೋ ಬಡೆ ಮಾಡಿದ್ವಿ ಸರ್, ಒಬ್ರಿಗೊಂದು ತೊಂದರೆ ಆಗಿಲ್ಲ ಸರ್.
ಹೋಗ್ರಿ, ಆಯ್ತು. ಕಂಪ್ಲೇಂಟ್ ಮಾಡೋಗ್ರಿ, ಹೋಗಿ ಕಂಪ್ಲೇಂಟ್ ಕೊಡೋಗ್ರಿ, ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ರಿ.
ಹೋಗ
ಬಿಡ್ರಿ, ಈ ಕಡೆ ಈ ಕಡೆ ಬನ್ರಿ, ಸೈಡ್ ಬನ್ರಿ. ಆಯ್ತು, ಕಂಪ್ಲೇಂಟ್ ಕೊಡ್ರಿ.
ಸರ್ ನೋಡಿ, ರಾತ್ರಿನೂ ಬಡೆ ಮಾಡಿದೀವಿ, ಒಬ್ರಿಗೊಂದು ತೊಂದರೆ ಕೊಟ್ಟಿಲ್ಲ
ಈಗ ಇವ್ರೇ ಇಲ್ಲಿ ಕೇಳ್ರಿ, ಪಬ್ಲಿಕ್ ಇಲ್ಲಿ ಒಂದ್ ನಿಮಿಷ ಇರ್ರಿ, ಇಲ್ಲಿ ನೀವು ಮಾತಾಡೋ ಅವಶ್ಯಕತೆ ಇಲ್ಲ, ಹೋಗ್ರಿ ಕಂಪ್ಲೇಂಟ್ ಕೊಡೋಗ್ರಿ, ಹೋಗಿ ಕಂಪ್ಲೇಂಟ್ ಕೊಡೋಗ್ರಿ, ಹೋಗಿ ಕಂಪ್ಲೇಂಟ್ ಕೊಡೋಗ್ರಿ.
ಸರ್. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ನೋಡಿ ನೋಡಿ ನೋಡಿ.